ಹಾಯ್, ಇವತ್ತು ನಾನು ನಿಮಗೊಂದು ಬುದ್ಧಿವಂತ ಮಗನ ಒಂದು ಕತೆ ಹೇಳುತ್ತೇನೆ. ಒಂದು ಊರಿನಲ್ಲಿ ಒಬ್ಬ ಯಶಸ್ವಿ ಉದ್ಯಮಿ ಇದ್ದರು. ಅವರದ್ದು ಬಾಚಣಿಕೆ ವ್ಯಾಪಾರ. ಅವರಿಗೆ ಈಗ ವಯಸ್ಸಾಗಿತ್ತು. ಅವರಿಗೆ ಮೂರು ಗಂಡು ಮಕ್ಕಳಿದ್ದರು. ತನ್ನ ಉದ್ಯಮವನ್ನು ಸುರಕ್ಷಿತ ಕೈಯಲ್ಲಿ ಇಡಬೇಕೆಂದು ಅವರ ಆಸೆಯಾಗಿತ್ತು. ಮೂರು ಮಕ್ಕಳಲ್ಲಿ ಯಾರು ಉತ್ತಮರು ಎಂದು ಪರೀಕ್ಷಿಸಬೇಕಾಗಿತ್ತು. ಅದಕ್ಕೆ ಅವರೊಂದು ಸಣ್ಣ ಪರೀಕ್ಷೆಯನ್ನು ಒಡ್ಡಿದರು. ನೀವು ಒಂದು ಆಶ್ರಮಕ್ಕೆ ಹೋಗಿ ಅಲ್ಲಿರುವ ಸನ್ಯಾಸಿಗಳಿಗೆ ಬಾಚಣಿಗೆಯನ್ನು ಮಾರಬರಬೇಕು. 3 ದಿನದ ನಂತರ ನನಗೆ ವರದಿ ಮಾಡಬೇಕು ಎಂದರು. ಮಕ್ಕಳಿಗೆ ಆಶ್ಚರ್ಯವಾಯಿತು. ಸನ್ಯಾಸಿಗಳಿಗೆ ಕೂದಲು ಇರುವುದಿಲ್ಲ, ಅವರಿಗೆ ಬಾಚಣಿಗೆಗಳನ್ನು ಏಕೆ ಬೇಕು, ಅವರು ಯಾಕಾಗಿ ಬಾಚಣಿಗೆಗಳನ್ನು ತೆಗೆದುಕೊಳ್ಳಬೇಕು ಎಂದು ಯೋಚಿಸಿದರು. ಆದರೆ ಅಪ್ಪನ ಮಾತು ಮೀರಲಾರದೆ ಆಶ್ರಮಕ್ಕೆ ಹೋದರು. 3 ದಿನದ ನಂತರ ಒಬ್ಬ ಮಗ ಬಂದ. ಅಪ್ಪ, ನನಗೆ ಖಾಲಿ ಎರಡೇ ಬಾಚಣೆಗಳನ್ನು ಮಾರಲು ಸಾಧ್ಯವಾಯಿತು ಎಂದನು. ಅಪ್ಪ ಕುತೂಹಲದಿಂದ, ನೀನು ಬಾಚಣೆಗಳನ್ನು ತೆಗೆದುಕೊಂಡರು ಅವರಿಗೆ ಹೇಗೆ ಒಪ್ಪಿಸಿದ್ದೆ ಮಗನೇ ಎಂದು ಕೇಳಿದರು. ನಿಮಗೆ ಏನಾದರೂ ಬೆನ್ನು ತಿರುಗಿಸಿದಾಗ ಅದರಲ್ಲಿ ನೀವು ಬೆನ್ನು ತಿರುಗಿಸಬಹುದು ಎಂದು ಒಪ್ಪಿಸಿದ್ದೆ ಅಪ್ಪ ಎಂದನು. ಅಷ್ಟರಲ್ಲಿ ಎರಡನೇ ಮಗ ಬಂದ. ಅವನು 10 ಬಾಚಣೆಗಳನ್ನು ಮಾರಿ ಬಂದಿದ್ದ. ನೀನು ಬಾಚಣೆಗಳನ್ನು ಹೇಗೆ ಮಾರಿದೆ ಮಗನೇ ಎಂದು ಅಪ್ಪ ಕೇಳಿದರು. ನೀವು ಬಾಚಣೆಯನ್ನು ತೆಗೆದುಕೊಂಡು ಆಶ್ರಮದಲ್ಲಿ ಇಟ್ಟರೆ ಇಲ್ಲಿ ಬರುವ ಪ್ರವಾಸಿಗರಿಗೆ ಅದು ಅನುಕೂಲವಾಗುತ್ತದೆ. ಅವರು ದೂರ ದೂರದಿಂದ ಬರುವಾಗ ಅವ್ರದ್ದು ಕೂದಲೆಲ್ಲ ಹಾಳಾಗಿರುತ್ತವೆ. ನೀವು ಈ ಬಾಚಣೆ ಅವರಿಗೆ ಕೊಟ್ಟರೆ ಆ ಬಾಚಣೆಯಿಂದ ಅವರವರ ಕೂದಲು ಬಾಚಬಹುದು ಎಂದು ಒಪ್ಪಿಸಿದೆ ಅಪ್ಪ ಎಂದನು. ಅಷ್ಟರಲ್ಲಿ ಮೂರನೇ ಮಗ ಬಂದ. ಅಪ್ಪ, ನಾನು 1000 ಬಾಚಣೆಗಳನ್ನು ಮಾರಿ ಬಂದಿದ್ದೆ ಎಂದನು. ಎಲ್ಲರಿಗೂ ಆಶ್ಚರ್ಯವಾಯಿತು. ಎಲ್ಲರೂ ಮುಖ ಮುಖ ನೋಡಿದರು. ಇದು ಹೇಗೆ ಸಾಧ್ಯ? ನೀನು ಬಾಚಣೆಗಳನ್ನು ಹೇಗೆ ಮಾರಿದ ಮಗನೇ, ಸ್ವಲ್ಪ ವಿವರಿಸಿ ಹೇಳು ಎಂದು ಅಪ್ಪ ಕೇಳಿದರು. ಅವನು ವಿವರಿಸಿದ. ನಾನು ಅಲ್ಲಿರುವ ಸನ್ಯಾಸಿಗಳಿಗೆ ಒಂದು ಸಲಹೆ ಕೊಟ್ಟೆ. ಆ ಸಲಹೆ ಹೀಗಿತ್ತು: ನೀವು ಬಾಚಣೆಯನ್ನು ತೆಗೆದುಕೊಂಡು ಅದರಲ್ಲಿ ಬುದ್ಧನ ಸಂದೇಶ ಅಂಟಿಸಿ ಇಲ್ಲಿ ಬರುವ ಭಕ್ತರಿಗೆ ಅದು ಕಾಣಿಕೆಯಾಗಿ ಕೊಡಬಹುದು. ಅವರು ಯಾವಾಗಲೂ ಆ ಬಾಚಣೆಯಿಂದ ಕೂದಲು ಬಾಚುವಾಗ ಬುದ್ಧನ ಸಂದೇಶ ನೆನಪಿಸುತ್ತಾರೆ. ಕೇವಲ 2 ರೂಪಾಯಿ ಬಾಚಣೆಗಳಿಂದ ಎಲ್ಲರ ಮನೆ ಮನೆಯಲ್ಲಿ ಬುದ್ಧನ ಸಂದೇಶ ಹರಡುತ್ತದೆ. ಈ ಸಲಹೆ ಅವರಿಗೆ ಸರಿ ಅನಿಸಿತು. ಅದಕ್ಕೆ ಅವರು 1000 ಬಾಚಣೆಗಳನ್ನು ತೆಗೆದುಕೊಂಡರು. ಅಪ್ಪನಿಗೆ ಆಶ್ಚರ್ಯವಾಯಿತು. ಇಷ್ಟು ವರ್ಷ ನನಗೆ ತಿಳಿಯದ ವಿಷಯ ಅವನಿಗೆ ತಿಳಿಯಿತಲ್ಲ ಎಂದು ಖುಷಿಪಟ್ಟರು. ಮೊದಲ 2 ಮಕ್ಕಳನ್ನು ಬಾಚಣಿಗೆ ತಯಾರಿಸುವ ವಿಭಾಗದ ಮೇಲ್ವಿಚಾರಣಾಗಿ ಮಾಡಿದರು. ಹಾಗೂ 1000 ಬಾಚಣಿಗೆಗಳ ಮಾರಿದ ಮಗನನ್ನು ಮಾರ್ಕೆಟಿಂಗ್ ಮತ್ತು ಕಂಪನಿಯ ಮುಖ್ಯಸ್ಥನನ್ನಾಗಿ ಮಾಡಿದರು. ಈ ಕಥೆಯ ನೀತಿ: ಯಾವುದೋ ಕೆಲಸ ಮಾಡುವಾಗ ಪರಿಶ್ರಮ ಮತ್ತು ಬುದ್ಧಿವಂತಿಕೆ ಅತಿ ಮುಖ್ಯ. ಧನ್ಯವಾದಗಳು.
ನಿಮಗೆ ಇದು ಬುದ್ಧಿವಂತ ಮಗನ ಕತೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಬಾಯ್.